ನಿಜ ಭವಿಷ್ಯಕ್ಕೆ ಹೆಸರಾದ ಕೋಡಿ ಶ್ರೀಗಳು ಕೊನೆಗೂ ನುಡಿದಂತೆ ನಡೆದೇ ಹೋಯಿತು ಕೋಡಿ ಶ್ರೀಗಳ ಮತ್ತೊಂದು ಸ್ಫೋಟಕ ಭವಿಷ್ಯಕ್ಕೆ ಸಾಕ್ಷಿ ಎಂಬಂತೆ ರಾಮೇಶ್ವರಂ ಕೆಫೆ ಬಾಂಬ್ ಸ್ಫೋಟ ಸಾಕ್ಷಿಯಾಗಿದೆ ಈಗ ಮತ್ತೊಂದು ರಾಜ್ಯದ ರೈತರಿಗೆ ಒಳ್ಳೆಯ ಗುಡ್ ನ್ಯೂಸ್ ಕೊಟ್ಟಿರುವ ಕೋಡಿ ಶ್ರೀಗಳು ಮತ್ತೊಂದು ಭವಿಷ್ಯವಾಣಿಯನ್ನು ನುಡಿದಿದ್ದಾರೆ ಕೋಡಿ ಶ್ರೀಗಳು ತಮ್ಮ ನಿಜ ಭವಿಷ್ಯಕ್ಕೆ ಹೆಸರಾಗಿದ್ದು ಸದ್ಯಕ್ಕೆ ನಮ್ಮ ಇಡೀ ಕರ್ನಾಟಕದಲ್ಲಿ ಅತ್ಯಂತ ಜನಪ್ರಿಯ ಹೆಸರಾದ ಕೋಡಿ ಶ್ರೀಗಳ ಭವಿಷ್ಯ ಪ್ರಖ್ಯಾತಿಯಾಗಿದ್ದಾರೆ ಈಗ ರೈತರಿಗೆ ತಮ್ಮ ಭವಿಷ್ಯ ನುಡಿಯಿಂದ ಸಹಿ ಸಿಹಿ ಸುದ್ದಿಯನ್ನ ಕೊಟ್ಟಿದ್ದಾರೆ ಹಾಗೂ ಮತ್ತೊಂದು ಗಂಡಾಂತರದ ಬಗ್ಗೆ ಸ್ಫೋಟಕ ಹೇಳಿಕೆಯನ್ನು ಸಹ ನೀಡಿದ್ದಾರೆ ಬನ್ನಿ ಇಷ್ಟಕ್ಕೂ ಕೋಡಿ ಶ್ರೀಗಳು ನುಡಿದಿರುವ ಮತ್ತೊಂದು ಭವಿಷ್ಯವಾಣಿ ಏನು ಎನ್ನುವ ಕಂಪ್ಲೀಟ್ ಮಾಹಿತಿಯನ್ನ ನೋಡೋಣ ನಿಮಗೂ ಕೂಡ ಶ್ರೀಗಳ ಮೇಲೆ ಭಕ್ತಿ ಉಳ್ಳವರಾಗಿದ್ರೆ ಭವಿಷ್ಯಗಳು ಸತ್ಯವಾಗುತ್ತಿವೆ ಎನ್ನುವುದನ್ನು ನಂಬುವುದಾದ್ರೆ ಈ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿ ಹಾಗೂ ರೈತರಿಗೆ ನೀಡಿರುವ ಸಿಹಿ ಸುದ್ದಿ ಏನು ಮತ್ತು ಮತ್ತೊಂದು ಗಂಡಾಂತರದ ಬಗ್ಗೆ ನುಡಿದಿರುವ ಶ್ರೀಗಳ ನುಡಿ ಏನು ಎನ್ನುವುದನ್ನು ತಿಳಿದುಕೊಳ್ಳಲು ವಿಡಿಯೋವನ್ನ ಕೊನೆವರೆಗೂ ನೋಡಿ ಯುಗಾದಿ ಕಳೆದ ನಂತರ ರಾಜ್ಯದಲ್ಲಿ ಒಳ್ಳೆ ಬೆಳೆ ಮತ್ತು ಮಳೆಯಾಗುವ ಲಕ್ಷಣಗಳಿವೆ ಎಂದು ಕೋದಿಮಠದ ಡಾಕ್ಟರ್ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿ ಭವಿಷ್ಯ ನುಡಿದಿದ್ದರು ಸದ್ಯ ಮಳೆ ಬೆಳೆ ಇಲ್ಲದೆ ಕಂಗಾಲಾಗಿರುವ ರೈತರಿಗೆ ಒಂದು ಸಮಾಧಾನಕರ ಭವಿಷ್ಯವೊಂದನ್ನು ಹೇಳಿದ್ದಾರೆ ಹೌದು ಅಲ್ಲದೆ ಮತಾಂಧತೆ ಹೆಚ್ಚಾಗುತ್ತದೆ ಬಾಂಬ್ ಸ್ಫೋಟ ಭೂಕಂಪ ಆಗುತ್ತೆ ಧಾರ್ಮಿಕ ಮುಖಂಡನ ಸಾವು ಸಹ ಆಗಲಿದೆ ಎಂದು ಆಘಾತಕಾರಿ ಭವಿಷ್ಯ ನುಡಿದಿದ್ದರು ಇದೀಗ ಅವರ ನುಡಿದ ಒಂದು ಭವಿಷ್ಯ ನಿಜವಾಗಿದೆ ಬೆಂಗಳೂರನ್ನ ಬೆಚ್ಚಿ ಬೀಳಿಸಿದ ರಾಮೇಶ್ವರಂ ಕೆಫೆಯು ಬಾಂಬ್ ಬ್ಲಾಸ್ಟ್ ಇದೀಗ ದೇಶಾದ್ಯಂತ ಸುದ್ದಿಯಾಗುತ್ತಿದೆ ಮಧ್ಯಾಹ್ನ ಸರಿಯಾಗಿ ಹನ್ನೆರಡು ಐವತ್ತೈದು ಹೊತ್ತಿಗೆ ರಾಜ್ಯ ರಾಜಧಾನಿಯ ವೈಟ್ ಬ್ರೂಕ್ ಫೀಲ್ಡ್ ಸಮೀಪದಲ್ಲಿರುವ ರಾಮೇಶ್ವರಂ ಕೆಫೆ ಬಾಂಬ್ ಸ್ಫೋಟ ಸಂಭವಿಸಿದೆ ಈ ಸ್ಫೋಟದಿಂದ ಅನೇಕರಿಗೆ ಗಾಯಗಳಾಗಿದ್ದು ಚಿಕಿತ್ಸೆ ನೀಡಲಾಗುತ್ತಿದೆ ಘಟನೆಯ ಬಗ್ಗೆ ಈಗಾಗಲೇ ಸರ್ಕಾರ ಕೂಡ ತನಿಖೆ ನಡೆಸಲು ಆದೇಶವನ್ನ ನೀಡಿದೆ ಇದರ ನಡುವೆ ಒಂದು ವಾರಗಳ ಹಿಂದೆ ಕೋಡಿಮಠದ ಡಾಕ್ಟರ್ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿ ಹೇಳಿದ್ದ ಭವಿಷ್ಯ ನಿಜವಾದಂತಿದೆ ಕೋಡಿಮಠದ ಶ್ರೀ ಎರಡು ಸಾವಿರದ ಇಪ್ಪತ್ನಾಲ್ಕು ಅತ್ಯಂತ ಅಪಾಯಕಾರಿ ವರ್ಷ ಈ ಕಾಲದಲ್ಲಿ ಅನೇಕ ದುರ್ಘಟನೆಗಳು ನಡೆಯುತ್ತದೆ ಮತಾಂಧತೆ ಹೆಚ್ಚಾಗುತ್ತದೆ ಬಾಂಬ್ ಸ್ಫೋಟ ಭೂಕಂಪ ಆಗುತ್ತೆ ಧಾರ್ಮಿಕ ಮುಖಂಡನ ಸಾವು ಸಹ ಆಗಲಿದೆ ಎಂದು ಆಘಾತಕಾರಿ ಭವಿಷ್ಯವನ್ನು ನುಡಿದಿದ್ದರು ಇದರಲ್ಲಿ ಒಂದು ಭವಿಷ್ಯ ನಿಜವಾಗಿರುವಂತೆ ಕಾಣುತ್ತಿದೆ ಬಾಂಬ್ ಸ್ಫೋಟದ ಬಗ್ಗೆ ಕೋಡಿಮಠ ಶ್ರೀ ಮುನ್ನೆಚ್ಚರಿಕೆಯನ್ನು ನೀಡಿದರು ಯುಗಾದಿ ಕಳೆದ ನಂತರ ರಾಜ್ಯದಲ್ಲಿ ಬೆಳೆ ಮತ್ತು ಮಳೆಯಾಗುವ ಲಕ್ಷಣಗಳಿವೆ ಎಂದು ಕೋಡಿಮಠದ ಡಾಕ್ಟರ್ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿ ಭವಿಷ್ಯ ನುಡಿದಿದ್ದರು ಸದ್ಯ ಮಳೆ ಬೆಳೆ ಇಲ್ಲದೆ ಕಂಗಾಲಾಗಿರುವ ರೈತರಿಗೆ ಒಂದು ಸಮಾಧಾನಕರ ಭವಿಷ್ಯವೊಂದನ್ನು ಹೇಳಿದ್ದಾರೆ ಅಲ್ಲದೆ ಮತಾಂಧತೆ ಹೆಚ್ಚಾಗುತ್ತದೆ ಬಾಂಬ್ ಸ್ಫೋಟ ಭೂಕಂಪ ಆಗುತ್ತೆ ಧಾರ್ಮಿಕ ಮುಖಂಡನ ಸಾವು ಸಹ ಆಗಲಿದೆ ಎಂದು ಆಘಾತಕಾರಿ ಭವಿಷ್ಯ ನುಡಿದಿದ್ದರು ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿದ್ದ ಅವರು ಯುಗಾದಿ ಕಳೆದ ನಂತರ ರಾಜ್ಯದಲ್ಲಿ ಒಳ್ಳೆ ಬೆಳೆ ಮತ್ತು ಮಳೆಯಾಗುವ ಲಕ್ಷಣಗಳಿವೆ ಎಂದು ಭವಿಷ್ಯ ನುಡಿದರು ಇನ್ನು ಇದೇ ವೇಳೆ ರಾಜ್ಯ ರಾಜಕೀಯ ಬಗ್ಗೆ ಯುಗಾದಿ ಕಳೆದ ನಂತರ ಹೇಳುವೆ ಇನ್ನ ಸಾಕಷ್ಟು ಸಮಯವಿದೆ ಎಂದಿದ್ದರು ಇನ್ನು ರಾಷ್ಟ್ರ ರಾಜಕಾರಣ ಸಹ ಯುಗಾದಿ ಮೇಲೆ ಗೊತ್ತಾಗುತ್ತದೆ ಯುಗಾದಿ ನಂತರ ಭವಿಷ್ಯ ಬರುವುದು ಒಂದು ತಿಂಗಳು ಕಳೆದ ಮೇಲೆ ಮಳೆ ಬೆಳೆ ರಾಜಕೀಯ ದುಡಿಮೆ ವ್ಯಾಪಾರ ಎಲ್ಲ ಗೊತ್ತಾಗಲಿದೆ ಎಂದು ಹೇಳಿದ್ದರು ಹೌದು ಈ ಹಿಂದೆಯೂ ಕೂಡ ಕೋಡಿಮಠದ ಶ್ರೀ ಜಾಗತಿಕ ಮಟ್ಟದಲ್ಲಿ ಇದೆ ಬೆಂಕಿ ಹಾವಳಿ ನೀರಿನ ಹಾವಳಿ ಯುದ್ಧ ಆಗುತ್ತೆ ಅನೇಕ ಸಾವು ನೋವುಗಳು ಆಗುತ್ತದೆ ಮತಾಂಧತೆ ಹೆಚ್ಚಾಗುತ್ತದೆ ಬಾಂಬ್ ಸ್ಫೋಟ ಭೂಕಂಪ ಹೆಚ್ಚಾಗುತ್ತದೆ ಧಾರ್ಮಿಕ ಮುಖಂಡನ ಸಾವು ಸಹ ಆಗಲಿದೆ ಎಂದು ಸ್ಫೋಟಕ ಭವಿಷ್ಯ ನುಡಿದರು ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಸ್ಫೋಟ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಸ್ಫೋಟ ಸಂಭವಿಸಿದ್ದು ಅನೇಕರು ಗಾಯಗೊಂಡಿದ್ದಾರೆ ಒಂದು ಬಾರಿ ಇಡೀ ಬೆಂಗಳೂರನ್ನ ಈ ಘಟನೆ ನಡುಗಿಸಿದೆ ಇನ್ನು ಸ್ಫೋಟವಾದ ಸ್ಥಳದಲ್ಲಿ ಟೈಮರ್ ಪತ್ತೆಯಾಗಿದ್ದು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ ಸ್ಫೋಟದ ವಿಚಾರ ಗೊತ್ತಾಗುತ್ತಿದ್ದಂತೆ ಘಟನಾ ಸ್ಥಳಕ್ಕೆ ಎಚ್ಎಎಲ್ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು ಸ್ಫೋಟದ ಸ್ಥಳದಲ್ಲಿ ಬ್ಯಾಟರಿ ಕೂಡ ಪತ್ತೆಯಾಗಿದೆ ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ದಯಾನಂದ್ ಮತ್ತು ತಂಡ ಆಗಮಿಸಿ ಸ್ಫೋಟದ ಸ್ಥಳದಲ್ಲಿ ಇನ್ ಚಿಂಚು ಪರಿಶೀಲನೆ ನಡೆಸಿದರು ಇನ್ನು ಬಾಂಬ್ ನಿಷ್ಕ್ರಿಯ ದಳ ಶ್ವಾನದಳ ಎಫ್ಎಸ್ಎಲ್ ತಜ್ಞರು ಪರಿಶೀಲನೆ ನಡೆಸಿದ್ದು ಎನ್ಐಎ ಅಧಿಕಾರಿಗಳು ಕೂಡ ಭೇಟಿ ಮಾಡಿ ಮಾಹಿತಿ ಕಲೆ ಹಾಕುತ್ತಿದ್ದಾರೆ